ಆದಿಶೇಷನ ಅನುಗ್ರಹ ಪಾತ್ರನಾದ ಧರ್ಮನಂದನನು ಅಮಿತಾನಂದ ಭರಿತನಾಗಿ, ಓ ಜಗದೀಶ್ವರ, ನನಗೆ ಯುಗ ಕಾಲಾದಿಗಳ ಜ್ಞಾನವನ್ನು, ಸೃಷ್ಟಿಕ್ರಮವನ್ನು, ಸೃಷ್ಟಿಗೆ ಮೂಲವಾದ ಪರತತ್ವದ ಜ್ಞಾನವನ್ನು, ಅಲ್ಲದೆ ನಮ್ಮ ವಂಶೋತ್ಪತ್ತಿಯ ಚರಿತ್ರೆಯನ್ನು ತಿಳಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ಎಂದು ಪ್ರಾರ್ಥಿಸಿದನು. ಆ ಬಾಲಕನ ಜ್ಞಾನದಾಹವನ್ನು ನೋಡಿ ಆದಿಶೇಷನು ಅವನ ಮೇಲೆ ಕರುಣೆ ತೋರಿ, ಓ ಸುಕುಮಾರ, ಸಮಾಹಿತ ಚಿತ್ತನಾಗಿ ಆಲಿಸು ಎಂದು ವಿವರವಾಗಿ ಹೇಳತೊಡಗಿದನು. ಯುಗಾದಿ ಕಾಲಗಳ ವಿವರಣೆ. ಕೃತಯುಗಕ್ಕೆ ಹದಿನಾರು ಲಕ್ಷ ಇಪ್ಪತ್ತೆಂಟು ಸಾವಿರ ಸಂವತ್ಸರಗಳು, ತ್ರೇತಾಯುಗಕ್ಕೆ ಹನ್ನೆರಡು ಲಕ್ಷ ಎಂಬತ್ತೆಂಟು ಸಾವಿರ ಸಂವತ್ಸರಗಳು, ದ್ವಾಪರ ಯುಗಕ್ಕೆ ಎಂಟು ಲಕ್ಷ ಮೂವತ್ತೆರಡು ಸಾವಿರ ಸಂವತ್ಸರಗಳು, ಕಲಿಯುಗಕ್ಕೆ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಸಂವತ್ಸರಗಳು ಎಂದು ಕಾಲದ ಪ್ರಮಾಣಗಳು ಹೇಳಲ್ಪಟ್ಟಿವೆ. ಈ ನಾಲ್ಕು ಯುಗಗಳು ಸೇರಿ ಒಂದು ಮಹಾಯುಗವೆನಿಸುವುದು. ಅಂಥ ಎಪ್ಪತ್ತೊಂದು ಮಹಾಯುಗಗಳು ಸೇರಿ ಒಂದು ಮನ್ವಂತರವಾಗುವುದು. ಆ ಮನ್ವಂತರವೇ ಇಂದ್ರಕಲ್ಪವೆಂದು ಕೂಡ ಕರೆಯಲ್ಪಡುವುದು. ಹದಿನಾಲ್ಕು ಇಂದ್ರಕಲ್ಪಗಳು ಗತಿಸಿದರೆ ಬ್ರಹ್ಮನಿಗೆ ಒಂದು ದಿನವಾಗುವುದು. ಇಂಥ ಪರಿಮಿತಿಯುಳ್ಳ ನೂರು ಸಂವತ್ಸರಗಳು ಬ್ರಹ್ಮದೇವನ ಆಯುಷ್ಯದ ಪರಿಮಿತಿಯು. ಅದೇ ಬ್ರಹ್ಮಕಲ್ಪವೆಂದು ಕರೆಯಲ್ಪಡುವುದು. ನೂರು ಬ್ರಹ್ಮಕಲ್ಪಗಳು ಗತಿಸಿದರೆ ದೀರ್ಘಾಯು ಮುನಿಗೆ ಒಂದು ದಿನವಾಗುವುದು. ಇಪ್ಪತ್ತೇಳು ಕೋಟಿ ದೀರ್ಘಾಯು ಮುನೀಂದ್ರರು ಗತಿಸಿದರೆ ರೋಮಶಾಖ್ಯ ಮುನಿಯ ಒಂದು ರೋಮವು ಉದುರಿ ಹೋಗುವುದು. ಮೂವತ್ತು ಕೋಟಿ ರೋಮಶಾಖ್ಯ ಮುನಿಗಳು ಕೊನೆಗೊಂಡರೆ ಅಷ್ಟಾವಕ್ರ ಮುನಿಯ ಒಂದು ಮೂಳೆಯು ಜೀರ್ಣವಾಗುವುದು. ನಲವತ್ತು ಕೋಟಿ ಅಷ್ಟಾವಕ್ರ ಮುನಿಗಳು ಗತಿಸಿದರೆ ಪಾದದೃಗ್ ಮುನಿಗೆ ಕ್ಷಣಕಾಲವಾಗುವುದು. ಅಂಥ ಪಾದದೃಗ್ ಮುನಿಗಳು ಇಪ್ಪತ್ತು ಅರ್ಬುದಗಳ ಕೋಟಿ ಮಂದಿ ಗತಿಸಿದರೆ ಅನಂತಕಾಲ ಸ್ವರೂಪಿಣಿಯಾದ ಮಹಾಕಾಳಿಗೆ ನಿಮಿಷ ಕಾಲಕ್ಕಿಂತ ಕಡಿಮೆ ಎಂದು ಮಹರ್ಷಿಗಳು ಹೇಳಿರುವರು. ಆದಿಶಕ್ತಿಯು ಅನಂತಕಾಲ ಸ್ವರೂಪಿಣಿ. ಕಾಲ ಸ್ವರೂಪಳಾದ ಆ ಪರಾಶಕ್ತಿಯನ್ನು ಮಹಾಕಾಳಿ ಎಂದು ಪ್ರಾಜ್ಞರು ಕರೆದಿರುವರು. ಸಮಸ್ತವೂ ಕಾಲದಲ್ಲಿಯೇ ಲಯವಾಗುವುದಾದ್ದರಿಂದ ಮಹಾಕಾಳಿಯನ್ನು ಲಯಕಾರಿಣಿ ಎಂದು ಕರೆದಿರುವರು. ಅನಂತಕಾಲದ ಪರಿಮಿತಿಯನ್ನು ಯಾರೂ ಗಣಿಸಲಾರರು. ಅಂಥ ಕಾಲದ ಅನಂತತ್ವವನ್ನು ಕುರಿತು ಒಂದು ಭಾವನೆಯನ್ನು ಉಂಟು ಮಾಡುವುದಕ್ಕಾಗಿ ದೀರ್ಘಾಯು ರೋಮಶಾಖ್ಯ ಮುನಿ, ಅಷ್ಟಾವಕ್ರ ಮುನಿ, ಪಾದದೃಗ್ಮುನಿ ಮುಂತಾದವರನ್ನೆಲ್ಲ ಕಲ್ಪಿಸಿ ಅವರ ಆಯು ಪ್ರಮಾಣಗಳನ್ನು ತಮ್ಮ ಮೇಧಾಶಕ್ತಿಯಿಂದ ಊಹಿಸಿ ಮಹರ್ಷಿಗಳು ಹೇಳಿರುವರು. ಇಷ್ಟೇ ಅಲ್ಲದೆ ಇಂಥ ಊಹಾತೀತವಾದ ಕಾಲದ ಮೊತ್ತವು ಆದಿಶಕ್ತಿಯಾದ ಮಹಾಕಾಳಿಗೆ ಒಂದು ನಿಮಿಷ ಕಾಲಕ್ಕಿಂತಲೂ ಕಡಿಮೆ ಎಂದು ಹೇಳಿ ಕಾಲವು ಅನಂತವೆಂದು ನಮ್ಮ ಅರಿವಿಗೆ ತರಲಾಗಿದೆ. ವತ್ಸ ಧರ್ಮನಂದನ, ಅನಂತವಾದ ಕಾಲವೇ ಪರಮಾತ್ಮನ ಸ್ವರೂಪವು. ಕಾಲದ ಮಹತ್ವವು ವರ್ಣನಾತೀತವು. ಕಳೆದು ಹೋದ ಧನವನ್ನು, ಆರೋಗ್ಯವನ್ನು, ವಿದ್ಯೆಯನ್ನು, ರಾಜ್ಯವನ್ನು, ಕಡೆಗೆ ಪ್ರಾಣವನ್ನಾದರೂ ಹಿಂತಿರುಗಿ ಪಡೆಯಬಹುದೇ ಹೊರತು ಕಳೆದು ಹೋದ ಒಂದು ಕ್ಷಣ ಕಾಲವನ್ನು ಯಾರೂ ಮತ್ತೆ ಸಂಪಾದಿಸಲಾರೆವು.
ಗತಿಸಿದ ಕಾಲವನ್ನು ಹಿಂತಿರುಗಿ ತರುವುದು ಅಸಾಧ್ಯವು. ಕಾಲವು ಅತ್ಯಂತ ವೇಗವುಳ್ಳದ್ದು. ಕಾಲು ಅಶ್ವೋ ವಹತಿ, ಕಾಲವೆಂಬ ಅಶ್ವವು ಓಡಿ ಹೋಗುತ್ತಿದೆ ಎಂದು ಅಥರ್ವಣ ವೇದವು ಸಾರಿದೆ. ಕಳೆದು ಹೋಗುತ್ತಿರುವ ಒಂದೊಂದು ಕ್ಷಣದಲ್ಲಿ ಕುಬೇರ ಸಂಪತ್ತು ಬಚ್ಚಿಟ್ಟುಕೊಂಡಿದೆ ಎಂಬ ಸತ್ಯವನ್ನು ಬಲ್ಲವರು ಬೋಧಿಸಿದ್ದಾರೆ. ಆದರೆ ಸಮಯ ಸಂಪತ್ತುಗಳ ಮಹತ್ವವನ್ನರಿತು ಅದನ್ನು ಸದುಪಯೋಗಪಡಿಸಿಕೊಳ್ಳುವವನು ಕಾಲಸ್ವರೂಪಿಣಿಯಾದ ಮಹಾಕಾಳಿಯ ಕೃಪೆಗೆ ಪಾತ್ರರಾಗಿ ಜೀವನವನ್ನು ಸಾರ್ಥಕಪಡಿಸಿಕೊಂಡು ಮೋಕ್ಷ ಸಾಮ್ರಾಜ್ಯವನ್ನು ಹೊಂದಬಲ್ಲನು. ದೈವ ಸ್ವರೂಪವಾದ ಕಾಲವನ್ನು ವ್ಯರ್ಥಪಡಿಸಿಕೊಳ್ಳುವವನು ವ್ಯರ್ಥ ಜೀವಿಯಾಗಿ ನಾಶವಾಗುವನು. ಆ ಆದಿಶಕ್ತಿಯ ತತ್ವವನ್ನು ಕುರಿತು ಒಂದಿಷ್ಟು ಆಲಿಸು. ಸಾ ವೈ ಸರ್ವಸ್ಯ ಜಗತಃ ಅದ್ಯ ಸೃಷ್ಟಾ ಹಿ ರಕ್ಷಿತಾ ಅಥ ಸರ್ವಗತಾ ಸೂಕ್ಷ್ಮ ಶಕ್ತಿರ್ನಿತ್ಯ ಮಹೇಶ್ವರಿ ಆಧಾರ ಜಗತಸ್ಸೇವ್ಯ ಸಾಕ್ಷಿ ಸರ್ವಸುರಾಧಿಪ ಸ ಹಿ ಶೇಷಶ್ಚ ವಿಶ್ವೇಶಿ ಬಹುಬಾಹುರ್ಬಹುದರ ಆಗಮಾನಾಂ ಚ ಸರ್ವೇಷಾಂ ವೇದಾನಾಮಪ್ಯಗೋಚರ ಶೃಣೋತ್ಯಕರ್ಣಾಪಿ ಸಮಸ್ತಮೇತತ್ ಪಶ್ಯನ್ನ ಚಕ್ಷುಃ ಬಹಿರಂತರಶ್ಚ ಭವತ್ಯಪಾದಾಪಿ ಚ ಸರ್ವಗಾಮಿನಿ ದದಾತ್ಯ ಹಸ್ತಸ್ವಯಮಾದದಾತಿ. ಸ್ವಯಂ ನಿಮಿತ್ತಂ ಜಗತಃ ಉಪಾದಾನಂ ಚ ಕಾರಣಂ ಅಂತರ್ಮುಖೈರೀಕ್ಷ್ಯತೆ ಸಾ ದಹರಾಕಾಶ ನಿಷ್ಠಿತ. ಅನಂತಕಾಲರೂಪಿಣಿಯಾದ ಮಹಾಕಾಳಿಯಾದ ಆದಿಶಕ್ತಿಯೇ ಬಾಹ್ಯಾಂತರಗಳಲ್ಲಿ ವ್ಯಾಪಿಸಿರುವ ಸರ್ವಾಂತರ್ಯಾಮಿನಿಯು. ಆ ಶಕ್ತಿಯೇ ಸೂಕ್ಷ್ಮಳಾಗಿ ನಿತ್ಯಳಾಗಿ ಸರ್ವಜಗತ್ ಸೃಷ್ಟಿಗೆ ಆದಿಯಾಗಿ ರಕ್ಷಕಿಯಾಗಿ ಸಮಸ್ತಕ್ಕೂ ಆಧಾರಳಾಗಿ ಸರ್ವಸಾಕ್ಷಿಣಿಯಾಗಿ ಸಕಲ ವಿಶ್ವ ಸಂಸೇವ್ಯಳಾಗಿ ಸಮಸ್ತ ದೇವದೇವೇಶಿಯಾಗಿ ವಿರಾಜಿಸುತ್ತಿರುವ ಪರಾಶಕ್ತಿಯು. ಅವಳೇ ಅನೇಕ ಬಾಹೂದರ ವದನ ನೇತ್ರಗಳಿರುವವಳಾಗಿ ಆಗಮ ನಿಗಮಾತೀತ ವೇದಿನಿಯಾಗಿ ಅಖಿಲ ಸೃಷ್ಟಿ ಸ್ಥಿತಿ ಲಯಕಾರಿಣಿಯಾಗಿ ಅಂತರ್ಮುಖಿಗಳಾದ ಯೋಗಿವರರಿಂದ ಅವರ ಹೃದಯಾಕಾಶದಲ್ಲಿ ದರ್ಶಿಸಲ್ಪಡುವ ಪರಮೇಶ್ವರಿಯು. ಜಗತ್ತುಗಳು ಲಯ ಹೊಂದಿದರೂ, ಬ್ರಹ್ಮಾದಿಗಳು ಅಂತ್ಯಗೊಂಡರೂ, ಸಮಸ್ತ ಸಮುದ್ರಗಳು ಇಲ್ಲವಾದರೂ, ವಿಶ್ವದಲ್ಲೆಲ್ಲ ಅಂಧಕಾರ ಆವರಿಸಿ ತಮೋರೂಪದಲ್ಲಿ ಗುಣಸಾಮ್ಯವೇರ್ಪಟ್ಟರೂ ಪರಂಜ್ಯೋತಿಯಾದ ಆ ಪರಾಶಕ್ತಿಯು ಸರ್ವತ್ರ ವ್ಯಾಪಿಸಿ ಮಹಾ ತೇಜಸ್ಸಿನಿಂದ ಪ್ರಕಾಶಿಸುತ್ತಿರುತ್ತಾಳೆ. ಆ ಶಕ್ತಿಯು ತನ್ನಿಂದ ಕಲ್ಪಿಸಲ್ಪಟ್ಟ ಮಾಯೆಯಿಂದ ಮಹತ್ತತ್ವವನ್ನು ಸೃಷ್ಟಿಸಿರುವಳು. ಅನಂತರ ಪ್ರಸಿದ್ಧವಾದ ಮಹದಹಂಕಾರವನ್ನು ಸೃಷ್ಟಿಸಿರುವಳು. ಹಾಗೆ ಅಹಂಕಾರದಲ್ಲಿ ತಮಸ್ಸು ರಜಸ್ಸು ಸತ್ವಗಳನ್ನು ಸೃಷ್ಟಿಸಿದಳು. ತಾನೇ ತನ್ನ ಅಲೌಕಿಕ ಮಾಯಾಶಕ್ತಿಯಿಂದ ತಮೋಗುಣ ಪ್ರಧಾನನಾದ ಈಶ್ವರನನ್ನು, ರಜೋಗುಣ ಪ್ರಧಾನನಾದ ಬ್ರಹ್ಮನನ್ನು, ಸತ್ವಗುಣ ಪ್ರಧಾನನಾದ ವಿಷ್ಣುವನ್ನು ಸೃಜಿಸಿದಳು. ನಂತರ ಆ ಪರಾಶಕ್ತಿಯು ಬ್ರಹ್ಮನಿಗೆ ನಾಲ್ಕು ವೇದಗಳನ್ನು ಜಗತ್ಸೃಷ್ಟಿ ಕುಶಲತೆಯನ್ನು ಪ್ರಸಾದಿಸಿದಳು. ವಿಷ್ಣುವಿಗೆ ಲೋಕರಕ್ಷಣೆಗಾಗಿ ಚಕ್ರಾಯುಧವನ್ನು ನೀಡಿದಳು. ಈಶ್ವರನಿಗೆ ಜಗತ್ ಸಂಹಾರಕ ಶಕ್ತಿಯನ್ನು ತ್ರಿಶೂಲವನ್ನು ನೀಡಿ ಸಂತುಷ್ಟ ಅಂತರಂಗಳಾದಳು. ವತ್ಸ ಧರ್ಮನಂದನ, ಆ ದೇವಿಯ ಮಹಾತ್ಮೆಯನ್ನು ಬ್ರಹ್ಮಾದಿಗಳಿಗೆ ಪೂರ್ಣವಾಗಿ ಅರಿಯಲು ಸಾಧ್ಯವಾಗದು. ಸಹಸ್ರ ಶೀರ್ಷನಾದ ನನಗೂ ಕೂಡ ವರ್ಣಿಸಲು ಅಸದಳವಾಗಿದೆ ಎಂದು ಆದಿಶೇಷನು ಹೇಳಲು ಧರ್ಮನಂದನನು ಮಿಗಿಲಾದ ಆಸಕ್ತಿಯಿಂದ ಕೂಡಿ ಅನಂತನಿಗೆ ಪದೇ ಪದೇ ಪ್ರಣಾಮ ಮಾಡುತ್ತಾ, ಓ ದೇವದೇವ ಅನಂತ, ಆ ಪರಾಶಕ್ತಿಯ ಮಹತ್ವವನ್ನು ಚೆನ್ನಾಗಿ ತಿಳಿಸಿ ಹೇಳಲು ನೀನೊಬ್ಬನೇ ಸಮರ್ಥನು. ನನ್ನ ಮೇಲೆ ಕರುಣೆಯಿಟ್ಟು ನನಗೆ ಆ ಪರಾಶಕ್ತಿಯ ಮಹತ್ವವನ್ನು, ಆ ಜಗನ್ಮಾತೆಯ ದಿವ್ಯ ಕಥೆಗಳನ್ನು ತಿಳಿಸಿ ಹೇಳು ಎಂದು ಪ್ರಾರ್ಥಿಸಿದನು. ಆಗ ಆದಿಶೇಷನು ಕರುಣಾಂತರಂಗನಾಗಿ, ಕಂದ ಧರ್ಮನಂದನ, ಪೂರ್ವದಲ್ಲಿ ಒಮ್ಮೆ ಸಾಕ್ಷಾತ್ ಆದಿಪರಾಶಕ್ತಿಯೇ ಇಂದ್ರನಿಗೆ ತನ್ನ ನಿಜ ತತ್ವವನ್ನು ವಿವರಿಸಿ ಹೇಳಿದಳು. ಆ ತತ್ವ ರಹಸ್ಯವನ್ನು ಸಾವಧಾನದಿಂದ ಕೇಳು, ನಿನಗೆ ನಿಸ್ಸಂದೇಹವಾದ ಜ್ಞಾನವು ಲಭಿಸುವುದು ಎಂದು ವಿವರಿಸತೊಡಗಿದನು. ಆದಿಪರಾಶಕ್ತಿಯ ಮಹತ್ವ. ಪೂರ್ವದಲ್ಲಿ ಮದಗರ್ವಿತರಾದ ರಾಕ್ಷಸರು ದೇವತೆಗಳೊಡನೆ ಯುದ್ಧ ಮಾಡಿದರು. ಪರಾಶಕ್ತಿಯ ಕರುಣಾ ಕಟಾಕ್ಷದ ಲೇಷ ಮಾತ್ರ ಪ್ರಭಾವದಿಂದ ದೇವತೆಗಳು ಜಯಿಸಿದರು. ಸೋತು ಹೋದ ದಾನವರು ಸ್ವರ್ಗ ಮರ್ತ್ಯ ಲೋಕಗಳನ್ನು ಬಿಟ್ಟು ಪಾತಾಳಕ್ಕೆ ಓಡಿ ಹೋದರು. ವಿಜಯ ಗರ್ವದಿಂದ ಬೀಗಿ ಮೆರೆದ ದೇವತೆಗಳು ಮೋಹವಶರಾಗಿ ತಮ್ಮ ಪರಾಕ್ರಮಗಳನ್ನು ವರ್ಣಿಸಿಕೊಳ್ಳುತ್ತಾ ಪರಾಶಕ್ತಿಯ ಪ್ರಭಾವವನ್ನು ವಿಸ್ಮರಿಸಿ ಸೃಜನ ಪಾಲನ ಲಯಗಳಿಗೆ ಕೂಡ ತಾವೇ ಕರ್ತರೆಂದು, ತಮಗಿಂತ ಮಹಿಮಾನ್ವಿತರಾದವರು ಅನ್ಯರಾರೂ ಇಲ್ಲವೆಂದು ಪ್ರಲಾಪ ಮಾಡಿದರು. ಪರಾಶಕ್ತಿಯು ಅವರ ಗರ್ವವನ್ನು ತೊಲಗಿಸಿ ಅವರನ್ನು ಕರುಣಿಸಬೇಕೆಂಬ ಸಂಕಲ್ಪದಿಂದ ಆ ದೇವತೆಗಳ ಮುಂದೆ ತೇಜೋಮಯ ಯಕ್ಷರೂಪದಲ್ಲಿ ಪ್ರತ್ಯಕ್ಷಳಾದಳು. ಕೋಟಿ ಚಂದ್ರರು ಒಂದೇ ಬಾರಿ ಉದಯಿಸಿದಾಗ ಬೀರುವ ತಂಪಾದ ಕರುಣಾಕಟಾಕ್ಷ ಮಾಲಿಕೆಯ ವಿನ್ಯಾಸದೊಡನೆ ಕೋಟಿ ಸೂರ್ಯರ ಮಹಾತೇಜದಿಂದ ಕೋಟಿ ಮಿಂಚುಗಳ ಪ್ರಕಾಶಕ್ಕೆ ಸಮವಾಗಿ ಹೊಳೆಯುತ್ತಿದ್ದ ಒಂದು ಅಪೂರ್ವ ಮಹಾತೇಜ ಪುಂಜವನ್ನು ತಮ್ಮ ಎದುರಿನಲ್ಲಿ ನೋಡಿ ದೇವತೆಗಳು ಆಶ್ಚರ್ಯಚಕಿತರಾದರು. ಎಲ್ಲರೂ ಒಂದೆಡೆ ಸೇರಿ ಅದರ ತತ್ವವನ್ನು ಕುರಿತು ವಿಚಾರ ಮಾಡತೊಡಗಿದರು. ಕೊನೆಗೆ ಆ ಯಕ್ಷ ಶಕ್ತಿಯನ್ನು ಸಮೀಪಿಸಿ ಅದು ಏನೆಂದು ಪ್ರಶ್ನಿಸುವುದು ಯುಕ್ತವೆಂದು ನಿರ್ಣಯಿಸಿದರು. ಸರ್ವೇಶ್ವರನಾದ ಇಂದ್ರನು ಅಗ್ನಿಯನ್ನು ಕರೆದು, ಓ ಅಗ್ನಿದೇವ, ನಮಗೆ ಮುಖಸ್ಥಾನದಲ್ಲಿ ನೆಲೆಸಿರುವವನು ನೀನೇ. ಆದ್ದರಿಂದ ನೀನು ಹೋಗಿ ಆ ಅದ್ಭುತ ಪ್ರಕಾಶ ತತ್ವವನ್ನು ತಿಳಿದುಕೊಂಡು ಬಾ ಎಂದು ಆದೇಶಿಸಿದನು. ದೇವತೆಗಳಲ್ಲಿ ತಾನೇ ಅಗ್ರಗಣ್ಯನೆಂದು ಭಾವಿಸಿದ ಅಗ್ನಿಯು ವೇಗವಾಗಿ ಆ ತೇಜೋಮೂರ್ತಿಯ ಬಳಿ ಸಾರಿ ನಿಂತನು. ತನ್ನ ಎದುರು ನಿಂತ ಅಗ್ನಿಯನ್ನು ನೋಡಿ ಆ ಜ್ಯೋತಿ ಸ್ವರೂಪವು, ಯಾರು ನೀನು, ನಿನ್ನ ಶಕ್ತಿಯೆಂತಹುದು ಎಂದು ಪ್ರಶ್ನಿಸಿತು. ಅದಕ್ಕೆ ಅಗ್ನಿಯು, ನಾನು ಜಾತವೇದನು, ಲೋಕದಲ್ಲಿ ಏನನ್ನಾದರೂ ಸುಟ್ಟು ಭಸ್ಮ ಮಾಡಬಲ್ಲ ಶಕ್ತಿಯುಳ್ಳವನು ಎಂದು ಪ್ರತ್ಯುತ್ತರ ನೀಡಿದನು. ಆಗ ಆ ಪರಮತೇಜವು ಒಂದು ತೃಣವನ್ನು ಅಗ್ನಿಯ ಮುಂದಿಟ್ಟು, ಲೋಕಗಳನ್ನು ಸುಡಬಲ್ಲ ಶಕ್ತಿಯು ನಿನಗಿದ್ದುದಾದರೆ ಈ ತೃಣವನ್ನು ಭಸ್ಮ ಮಾಡು ಎಂದು ಕೇಳಿತು. ಹುತಾಶನನಾದ ಅಗ್ನಿಯು ತನ್ನ ಶಕ್ತಿಯನ್ನೆಲ್ಲ ವಿನಿಯೋಗಿಸಿ ಕೂಡ ಆ ಹುಲ್ಲು ಕಡ್ಡಿಯನ್ನು ಸುಡಲಾರದೆ ನಾಚಿಕೆಯಿಂದ ಸುರರ ಬಳಿಗೆ ಹಿಂತಿರುಗಿದನು. ಅಗ್ನಿದೇವನ ಮುಖಭಂಗ ಕೇಳಿದ ಇಂದ್ರನು ವಾಯುದೇವನನ್ನು ಕರೆದು, ಓ ವಾಯುದೇವ, ನೀನು ಲೋಕದಲ್ಲೆಲ್ಲ ತುಂಬಿಕೊಂಡಿರುವೆ. ನಿನ್ನಿಂದಲೇ ಸೃಷ್ಟಿಯೆಲ್ಲವೂ ಪ್ರಾಣವಂತವಾಗಿದೆ.
ಜೀವಿಗಳ ಪ್ರಾಣಗಳಾಗಿ ಅವರ ಶಕ್ತಿಗಳನ್ನು ಧಾರಣೆ ಮಾಡುತ್ತಿರುವೆ. ಅಜ್ಞಾತತ್ವದಿಂದ ಪ್ರಕಾಶಿಸುತ್ತಿರುವ ಆ ಮಹಾತೇಜದ ಸತ್ಯವನ್ನು ತಿಳಿದುಕೊಳ್ಳಲು ನೀನೇ ಸಮರ್ಥನು. ನೀನು ಹೋಗಿ ಆ ತೇಜೋ ರಹಸ್ಯವನ್ನು ತಿಳಿದುಕೊಂಡು ಬಾ ಎಂದು ಆದೇಶಿಸಿದನು. ಇಂದ್ರನ ನುಡಿಗಳನ್ನು ಕೇಳಿ ವಾಯುವು ಆ ತೇಜೋಮೂರ್ತಿಯ ಬಳಿಗೆ ಸಾಗಿ ತನ್ನನ್ನು ಕುರಿತು ತನ್ನ ಶಕ್ತಿಯನ್ನು ತಿಳಿಸಿಕೊಟ್ಟನು. ಆಗ ಆ ಜ್ಯೋತಿ ಸ್ವರೂಪವು ಪೂರ್ವದಂತೆಯೇ ಆ ವಾಯುವಿನ ಮುಂದೆ ತೃಣವನ್ನಿರಿಸಿ ಅದನ್ನು ಕದಲಿಸುವಂತೆ ಕೇಳಿತು. ಆದರೆ ವಾಯುದೇವನು ಆ ಹುಲ್ಲು ಕಡ್ಡಿಯನ್ನು ಕಿಂಚಿತ್ತೂ ಅಲುಗಾಡಿಸಲಾರದೆ ನಾಚಿ ದೇವತೆಗಳ ಬಳಿಗೆ ಹೊರಟು ಹೋದನು. ಮಿಕ್ಕ ದೇವತೆಗಳೆಲ್ಲರೂ ತಮ್ಮ ಮಿಥ್ಯಾಗರ್ವವನ್ನು ತಿಳಿದುಕೊಂಡು ಆ ಯಕ್ಷರೂಪದ ಪ್ರಕಾಶದ ಕಡೆಗೆ ಹೋಗಲು ಸಾಹಸ ಮಾಡಲಿಲ್ಲ. ಕೊನೆಗೆ ಇಂದ್ರನೇ ಆ ಯಕ್ಷರೂಪದ ಬಳಿಗೆ ಹೋದನು. ಆದರೆ ಆ ಯಕ್ಷರೂಪವು ಅವನಿಗೆ ಕಾಣಿಸಲಿಲ್ಲ. ಇಂದ್ರನು ತನಗುಂಟಾದ ಪರಾಭವದಿಂದ ಬಲು ಚಿಂತೆಗೊಳಗಾದನು. ನಡೆದ ಅದ್ಭುತ ಕೃತ್ಯವೆಲ್ಲ ಪರಾಶಕ್ತಿಯ ಲೀಲಾ ವಿಲಾಸವೆಂದು ಕೊನೆಗೆ ಗ್ರಹಿಸಿ ಆ ಜ್ಯೋತಿತ್ವವನ್ನು ಮನಸಾ ಶರಣು ಬೇಡಿಕೊಂಡನು. ಆಗ ಆಕಾಶದಿಂದ, ಓ ಇಂದ್ರ, ಮಾಯಾ ಬೀಜವನ್ನು ಜಪಿಸು ಎಂದು ಒಂದು ಅಶರೀರವಾಣಿ ಕೇಳಿಸಿತು. ಇಂದ್ರನು ಸುದೀರ್ಘಕಾಲ ಮಾಯಾ ಬೀಜ ಜಪಧ್ಯಾನದಲ್ಲಿ ನಿಮಗ್ನನಾದನು. ಕಡೆಗೆ ಚೈತ್ರ ಮಾಸದಲ್ಲಿ ನವಮಿಯ ತಿಥಿಯ ದಿನ ಆ ಮಹಾತೇಜವು ಮತ್ತೆ ಆವಿರ್ಭವಿಸಿತು. ಆ ತೇಜೋಮಂಡಲ ಮಧ್ಯದಲ್ಲಿ ನವಯೌವನವತಿಯಾದ ಈರ್ವ ಕುವರಿಯನ್ನು ಇಂದ್ರನು ದರ್ಶಿಸಿದನು. ಆ ಕನ್ಯೆಯು ಜಪಾಕುಸುಮದಂಥ ಅರುಣ ಶರೀರ ಕಾಂತಿಯಿಂದ ಆಗತಾನೇ ಉದಯಿಸುತ್ತಿರುವ ಕೋಟಿ ಸೂರ್ಯರ ಪ್ರಕಾಶದಿಂದ ಕೂಡಿ ಬಾಲಚಂದ್ರನು ಶಿರೋಮುಕುಟದಲ್ಲಿ ಆಭೂಷಣವಾಗಿರಲು ಪಾಶ ಅಂಕುಶ ವರದ ಮತ್ತು ಅಭಯ ಮುದ್ರೆಗಳನ್ನು ಧರಿಸಿದ ಚತುರ್ಭುಜೆಯು ಸರ್ವಾಂಗ ಸುಂದರಿಯೂ ಆಗಿ ಭಕ್ತಜನ ಕಲ್ಪವಲ್ಲಿಯಾಗಿ ಸರ್ವಾಲಂಕಾರ ಶೋಭಿತಳಾಗಿ ತ್ರಿನೇತ್ರಿಯಾಗಿ ಭುವನೇಶ್ವರಿಯಾಗಿ ದರ್ಶನ ನೀಡಿದಳು. ಮೂರು ಕಣ್ಣುಗಳಿಂದ ಕೂಡಿದ ತ್ರಿಮಾತ್ರೆಯರ ಮಾತೆಯನ್ನು ನೋಡಿ ಇಂದ್ರನು ಸಹಸ್ರ ನೇತ್ರಗಳಿಂದ ಆನಂದಾಶ್ರುಗರೆದನು. ಆ ಜಗದೀಶ್ವರಿಯ ಪಾದಪದ್ಮಗಳಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ, ಓ ಶೋಭನ ಸ್ವರೂಪಿಣಿ, ನಿನ್ನ ತತ್ವವೇನು ತಿಳಿಸು ಎಂದು ಆ ತಾಯಿಯನ್ನು ಪ್ರಾರ್ಥಿಸಿದನು. ಆದಿಶಕ್ತಿ ತತ್ವದರ್ಶನ. ಆಗ ಪರಾಶಕ್ತಿಯು ಇಂದ್ರನ ಮೇಲೆ ಕರುಣೆ ತೋರಿ, ಓ ಸುರರಾಜನೇ, ಸಾವಧಾನವಾಗಿ ಕೇಳು. ಸಂಪೂರ್ಣ ಕಾರಣಗಳಿಗೆ ಕಾರಣಭೂತವಾದ ಬ್ರಹ್ಮವು ನನ್ನ ರೂಪವೇ. ಅದು ಸರ್ವಸಾಕ್ಷಿ, ನಿರಾಮಯ. ಸಮಸ್ತ ವೇದಗಳು ಯಾವ ಪದವನ್ನು ಕೊಂಡಾಡುತ್ತಿವೆಯೋ, ಸಮಸ್ತ ತಾಪಸಿಗಳಿಗೆ ಯಾವುದು ಧ್ಯೇಯವಾಗಿದೆಯೋ, ಯಾವುದನ್ನು ಹೊಂದಬೇಕೆಂಬ ಅಭಿಲಾಷೆಯಿಂದ ಜ್ಞಾನಿಗಳು, ಯಾವುದನ್ನು ಹೊಂದಬೇಕೆಂಬ ಅಭಿಲಾಷೆಯಿಂದ ಯೋಗಿಗಳು, ಮಹರ್ಷಿಗಣಗಳು ಬ್ರಹ್ಮಚರ್ಯದ ಕಠಿಣಾಚರಣೆಗಳನ್ನು ಪಾಲಿಸುತ್ತಿದ್ದಾರೋ ಆ ಅಭೀಪ್ಸಿತ ವೇದವನ್ನು ಸಂಕ್ಷಿಪ್ತವಾಗಿ ತಿಳಿಸಿಕೊಡುತ್ತಿರುವೆ. ಓಂ ಎಂಬ ಈ ಏಕಾಕ್ಷರವು ನಿತ್ಯ ಬ್ರಹ್ಮವಾಗಿದೆ. ಇದೇ ಹ್ರೀಂ ಮಯ ಸ್ವರೂಪವಾಗಿದೆ. ಮುಖ್ಯವಾಗಿ ಓಂ ಮತ್ತು ಹ್ರೀಂ ನನ್ನ ಮಂತ್ರಕ್ಕೆ ಪ್ರಧಾನ ಬೀಜಗಳಾಗಿವೆ. ನಾನು ಇವುಗಳಿಂದ ಸಂಪೂರ್ಣ ಪ್ರಪಂಚವನ್ನು ನಿರ್ಮಿಸುತ್ತಿದ್ದೇನೆ.
ಪರಾಪರ ಪ್ರಕೃತಿ ಎಂಬ ಹೆಸರುಗಳು ನನ್ನಲ್ಲೇ ಕಲ್ಪಿಸಲ್ಪಟ್ಟಿವೆ. ಆ ಮಾಯೆಯೂ ಪರಾಶಕ್ತಿಯೂ ಶಕ್ತಿಮತಿಯಾದ ಪರಮೇಶ್ವರಿಯೂ ನಾನೇ. ಚಂದ್ರನಿಂದ ಬೆಳದಿಂಗಳು ಬೇರಾಗದಂತೆ ನನ್ನ ಮಾಯೆ ನನ್ನಿಂದ ಬೇರಾಗದು. ನನ್ನ ಈ ಮಾಯೆಯು ಸಾಮ್ಯಾವಸ್ಥೆಯುಳ್ಳದುದು. ಕಲ್ಪ ಪ್ರಳಯವು ಜರುಗಿದಾಗ ನನ್ನಿಂದ ಸೃಷ್ಟಿಸಲ್ಪಟ್ಟ ಈ ಪ್ರಪಂಚವೆಲ್ಲ ನನ್ನಲ್ಲೇ ಲೀನವಾಗುವುದು. ಮತ್ತೆ ಜೀವಿಗಳ ಕರ್ಮ ಪರಿಪಾಕವಶದಿಂದ ಸೃಷ್ಟಿ ನಡೆಯುವುದು. ನನ್ನ ರೂಪಗಳು ಸಗುಣ ನಿರ್ಗುಣಗಳೆಂದು ಎರಡು ವಿಧ. ನಿರ್ಗುಣವು ಮಾಯಾರಹಿತವಾಗಿದೆ, ಸಗುಣವು ಮಾಯಾಸಹಿತವಾಗಿದೆ. ನಾನು ಎಲ್ಲ ಜಗತ್ತುಗಳನ್ನು ಸೃಷ್ಟಿಸಿ ಅವುಗಳಲ್ಲಿ ಪ್ರವೇಶಿಸಿ ಅವರ ಕರ್ಮಗಳಿಗೆ ಅನುಗುಣವಾಗಿ ಜೀವಿಗಳನ್ನು ನಿರಂತರ ಪ್ರೇರೇಪಿಸುವೆ. ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ಪ್ರೇರೇಪಿಸುವೆನು. ನಾನು ನಿಮ್ಮನ್ನು ಸೂತ್ರದ ಗೊಂಬೆಗಳಂತೆ ಆಡಿಸುವ ಆದಿಶಕ್ತಿಯು. ಅಂಥ ಸರ್ವಾತ್ಮಕಳಾದ ನನ್ನನ್ನು ನೀವು ಗರ್ವದಿಂದ ಮರೆತು ಮೋಹಗ್ರಸ್ತರಾಗಿರುವಿರಿ. ನಿಮ್ಮನ್ನು ಅನುಗ್ರಹಿಸುವುದಕ್ಕಾಗಿಯೇ ನನ್ನ ಯಕ್ಷರೂಪ ತೇಜವು ಆವಿರ್ಭವಿಸಿದೆ. ನೀವಿನ್ನೂ ದೇಹಾಭಿಮಾನ ಗರ್ವಗಳನ್ನು ತ್ಯಜಿಸಿ ನನ್ನಲ್ಲಿ ಶರಣಾಗಿ ಧನ್ಯರಾಗಿರಿ ಎಂದು ಆದಿಪರಾಶಕ್ತಿಯು ಇಂದ್ರನಿಗೆ ನಿಜ ತತ್ವವನ್ನು ಕುರಿತು ತಿಳಿಸಿಕೊಟ್ಟಳು. ಹೀಗೆ ಆದಿಶೇಷನಿಂದ ಧರ್ಮನಂದನನಿಗೆ ಹೇಳಲ್ಪಟ್ಟ ದೇವಿ ತತ್ವದರ್ಶನವನ್ನು ಸೂತಮುನಿಯು ಅಂದು ಶೌನಕಾದಿ ಮಹಾಮುನಿಗಳಿಗೆ ಅರುಹಿದರು. ಆ ಪರಮ ಪವಿತ್ರ ವಿಷಯಗಳನ್ನೇ ನಾನೀಗ ನಿಮಗೆ ವಿವರಿಸಿರುವೆನು ಎಂದು ಸಾಲಂಕಾಯನ ಋಷಿಯು ಮಣಿಗುಪ್ತಾದಿಗಳಿಗೆ ಅರುಹಿಸಿ, ಪ್ರಿಯ ವೈಶ್ಯಪುತ್ರರೇ, ನಿಮಗೊಂದು ವಿಶಿಷ್ಟ ವಿಷಯವನ್ನು ತಿಳಿಸುತ್ತಿರುವೆನು. ಯಕ್ಷಗಣಾಧಿಪತಿಯಾದ ಕುಬೇರನ ಅಂಶರೂಪಿಗಳಾಗಿ ವಿರಾಜಿಸುತ್ತಾ ಕುಬೇರಾಂಶಜರೆಂದು ಹೆಸರು ಹೊಂದಿ ನಿಮ್ಮ ವಂಶೀಯರು ಆದಿಯಿಂದಲೂ ಪರಾಶಕ್ತಿಗೆ ಪ್ರಿಯರು. ಪರಾಶಕ್ತಿಯು ಇಂದ್ರಾದಿ ದೇವತೆಗಳಿಗೆ ತೇಜೋಮಯವಾದ ಯಕ್ಷರೂಪದಲ್ಲಿ ಪ್ರತ್ಯಕ್ಷಳಾದಳೆಂಬ ವಿಷಯವು ದೇವಿ ಭಾಗವತದಲ್ಲಿ ಸುಸ್ಪಷ್ಟವಾಗಿ ತಿಳಿಸಲ್ಪಟ್ಟಿದೆ. ಈ ವೃತ್ತಾಂತವು ಪರಾಶಕ್ತಿಗೂ ನಿಮ್ಮ ವೈಶ್ಯವರ್ಣಕ್ಕೂ ಇರುವ ಅವಿನಾಭಾವ ಸಂಬಂಧವನ್ನು ತಿಳಿಸಿಕೊಡುತ್ತಿದೆಯಲ್ಲವೇ? ಓ ವೈಶ್ಯೋತ್ತಮರೇ, ಪರಾಂಬಿಕೆಯ ಪರಾಶಕ್ತಿಯಿಂದ ಪ್ರಕಾಶಿಸುವ ನಿಮ್ಮ ವೈಶ್ಯವರ್ಣವು ಅತೀವ ಧನ್ಯವು. ಆ ದೇವಿ ತತ್ವ ಮಹತ್ವಗಳನ್ನು ಕೇಳುವವರು ಪಠಿಸುವವರು ಧನ್ಯರಾಗಿ ಮುಕ್ತಿ ಪಥವನ್ನು ತಪ್ಪದೇ ಹೊಂದಬಲ್ಲರು ಎಂದು ತಿಳಿಸಿದರು.